ನಮಸ್ಕಾರ, ನಾನು ದಿಲೀಪ್ ಮಾತಾಡ್ತೀನಿ, KR Puram ವಿಧಾನಸಭಾ ಅಧ್ಯಕ್ಷ, ಆಮ್ ಆದ್ಮಿ ಪಕ್ಷ. ಈ KR Puram ಏನು ಮೊನ್ನೆ ಕಳೆದ ಶುಕ್ರವಾರ ಲೋಕಾಯುಕ್ತರು ಸರ್ಚ್ ವಾರೆಂಟ್ ತಗೊಂಡು ಇಲ್ಲಿ KR Puram ಬಂದಾಗ ಇಲ್ಲಿ ಇಂಜಿನಿಯರಿಂಗ್ ಸೆಕ್ಷನ್ AEE ಮತ್ತು E ಹತ್ರ ಹಣ ಸಿಕ್ಕಿದೆ 93,000 ಅಂತ ಪ್ರಜಾವಾಣಿ ನೀವು ನೋಡ್ದಂಗೆ ಎಲ್ಲ ಪೇಪರ್ಗಳೆಲ್ಲ ಬಂದಿದೆ. ಇಲ್ಲಿ ಅವ್ಯವಹಾರ ಜಾಸ್ತಿ ಆಗ್ತಾ ಇದೆ. ಮತ್ತೆ ಬುಧವಾರ ಮೀಟಿಂಗ್ ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾರು ಸರಿಯಾಗಿ ಬರ್ತಾ ಇಲ್ಲ. ಬಹಳ ಅವ್ಯವಸ್ಥೆ ಇದೆ KR Puram ವಿಧಾನಸಭಾ ಕ್ಷೇತ್ರದಲ್ಲಿ. 93,000 ರೂಪಾಯಿ ದುಡ್ಡು ಸಿಕ್ಕಿದೆ, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ಖಾತಾಗಳು ಆಗ್ತಾ ಇಲ್ಲ, ಬಹಳ ಅನಾನುಕೂಲ ಆಗಿದೆ KR Puram ವಿಧಾನಸಭಾ ಕ್ಷೇತ್ರದಲ್ಲಿ.
ಅಲ್ಲ, ವಾರ್ಡ್ ಮೀಟಿಂಗ್ಗಳಲ್ಲಿ ಏನು
ಅಧಿಕಾರಿಗಳೇ ಇಲ್ಲ, ಪಬ್ಲಿಕ್ ಯಾರಿಗೂ ತಿಳಿಸಲ್ಲ. ಒಬ್ರ ಇಬ್ರ ನಾವು ಬರ್ತೀವಿ, ನಾವು ಸಂಬಂಧಪಟ್ಟವ್ರು, ವಾರ್ಡ್ನವರು ಮತ್ತೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಬೇರೆ ಯಾರು ಅಧಿಕಾರಿಗಳು ಬರಲ್ಲ, ಪಬ್ಲಿಕ್ ತಿಳಿಸೋದೇ ಇಲ್ಲ ಇಲ್ಲಿ ಮೀಟಿಂಗ್ ನಡೀತಾ ಇದೆ ಅಂತ.
ಅಲ್ಲಪ್ಪ, ಈಗ ತೆರಿಗೆ ಕಟ್ಟದವ್ರಿಗೆ ಮನೆ ಬೀಗ ಹಾಕೋದು ಗೊತ್ತು, ಶೆಡ್ ಬೀಗ ಹಾಕೋದು ಗೊತ್ತು ನಿಮಗೆ, BBMPಗೆ ಫೈನ್ ಹಾಕೋದು ಗೊತ್ತು ನಿಮಗೆ.
ಹೌದು,
ಅದೇ ತೆರಿಗೆ ಕಟ್ಟದವ್ರಿಗೆ ಕೆಲಸಗಳು ಮಾಡ್ಕೊಳ್ಳೋ
ಹೈರೈಸ್ ಬಿಲ್ಡಿಂಗ್ ಹತ್ರ ಹೋಗಿ ವಸೂಲಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ ಅಷ್ಟೇ, ಬೇರೆ ಇನ್ನೇನು ಕೆಲಸ.
ಆಮೇಲೆ ಅಕ್ರಮ ಇದ್ರಲ್ಲಿ ಬಿಲ್ಡಿಂಗ್ ಕಟ್ಟಿ ಮನೆ 8 ಜನ ಸತ್ರಲ್ಲ.
ಹೌದು, ಬಾಬು ಸಪ್ಪಳದಲ್ಲಿ.
ತನ್ನಂತರದ ಕತೆಗಳೇನಿದು?
ಏನೂ ಆಗಿಲ್ಲ ಅಷ್ಟೇ, ಯಥಾಸ್ಥಿತಿ ಮುಂದುವರೆದಿದೆ. 6 ಫ್ಲೋರ್ 7 ಫ್ಲೋರ್ ಇವಾಗಲೂ ಬಿಲ್ಡಿಂಗ್ ಕಟ್ತಾನೆ ಇದ್ದಾರೆ, ಯಾರು ಕೇಳೋರಿಲ್ಲ.
ಅಲ್ಲ, ಜಡ್ಜಿ ಅವರು ಸೀಲ್ ಮಾಡಿದ್ದೀವಿ, ಅದನ್ನ ಲಾಕ್ ಮಾಡಿದ್ದೀವಿ ಅಂತ ಹೇಳಿದ್ರಲ್ಲ,
ಅಷ್ಟೇ ಹೇಳಿದ್ರು ಅವಾಗ, ಇನ್ ಮುಂದಕ್ಕೆ ಏನು ಆಗಿಲ್ಲ.
ಕೆಲಸಗಳು ನಡೀತಿವಿ, ಅಲ್ಲ, ಈ ಕೆಲಸಗಳು ಬಿಲ್ಡಿಂಗ್ ಕೆಲಸ
ನಡೀತಾ ಇಲ್ಲ. 6 ಫ್ಲೋರ್ 7 ಫ್ಲೋರ್ ಇವಾಗಲೂ ನಡೀತಾ ಇದೆ. ಇದು ನಮ್ಮ
ಅದ್ರ ಬಗ್ಗೆ ಏನೇನು ಹೇಳ್ತಿದ್ದಾರೆ?
ಅನಧಿಕೃತ ಬಟ್ ಬಿಲ್ಡಿಂಗ್ಗಳು ಅವೆಲ್ಲ ಎಲ್ಲ ಕೇಳಿದ್ರೆ ಡೆಮಾಲಿಷನ್ ಆರ್ಡರ್ ತಂದಿದೀವಿ, ಕೋರ್ಟ್ಗೆ ಹೋಗಿದೆ ಅಂತ ಹೇಳ್ತಾರೆ.
ಬಟ್ ದಾಖಲೆ ಕೊಡ್ತಾ ಇಲ್ವಲ್ಲ?
ಹೀರಿಂಗ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಈ ತಿಂಗಳು 24 ತಾರೀಕು ಹೀರಿಂಗ್ ಇದೆ ಅಂತ ಹೇಳ್ತಾರೆ.
ಹೀರಿಂಗ್
ಮಾಡಿ ಮುಂದೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಏನ್ ಅನ್ಸ್ಬೋದು ನಿಮಗೆ?
ನಿಮ್ಗೆ ಮೇಲ್ನೋಟಕ್ಕೆ ಉಣ್ಣಿಗೆ ಕನ್ನಡಿ ಬೇಕನ್ನಂಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆಯಲ್ಲ
ಸರ್. IT BT ಕ್ಷೇತ್ರಗಳಲ್ಲಿ ಈ ಮಟ್ಟದ ಅಕ್ರಮಗಳು ಅನ್ಯಾಯಗಳು ನಡೆದರೆ ತೆರಿಗೆದಾರ ಗತಿಗಳೇನು?
ಅಷ್ಟೇ, ದುಡ್ಡು ಕಟ್ಟಬೇಕು, ತೆರಿಗೆ ಕಟ್ಟಬೇಕು, ಏನು ಕೇಳಬಾರದು ಇವ್ರನ್ನ ಪ್ರಶ್ನೆ. ಪಾಟೋಲ್ ಆಗ್ಲಿ ಇನ್ನೊಂದಾಗ್ಲಿ. ಪ್ರಹ್ಲಾದ್ ಅವ್ರು ಹೇಳ್ತಾರೆ, ಚೀಫ್ ಕಮಿಷನರ್, 13,000 ಪಾಟೋಲ್ ಮುಚ್ಚಿದೀವಿ, ಇನ್ನೊಂದು 600-800 ಇರ್ಬೋದು ಅಂತ. ಬನ್ನಿ, KR Puram ಅಲ್ಲಿ ಬಹಳ ಇದೆ, ತೋರಿಸ್ಕೊಡ್ತೀನಿ ನಾನು.
ಬೇರೆ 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 ಸಮಸ್ಯೆಗಳೇನು?
ಖಾತಾ ಸಮಸ್ಯೆ ಇದೆ, ಬೀದಿ ದೀಪಗಳ ಸಮಸ್ಯೆ ಇದೆ, ಕುಡಿಯೋ ನೀರ್ ಸಮಸ್ಯೆ ಇದೆ, cleaning and sanitation, cleaning and health and sanitation problem ಇದೆ. ಸಮಸ್ಯೆಗಳು ಆಗ್ರಹ ಆಗ್ಬಿಟ್ಟಿದೆ BBMP.
ಅಲ್ಲ, ಈಗ ಮೂರು ಸಾರಿ ಚೀಫ್ ಕಮಿಷನರ್ ಬಂದು ಹೋದ್ರಲ್ಲ, ಹಬ್ಬ ಕಮಿಷನರ್ ಇದ್ರಲ್ಲಿ ಕೊಟ್ಟಂತ ಇದು
ಎಲ್ಲ ನೋಡ್ತೀವಿ, ಮಾಡ್ತೀವಿ. ನೀವ್ ಹೇಳಿದ್ರೆ ದೂರ ಹೇಳಿ ನಾವು ಬರ್ಕತ್ತೀವಿ ಅಷ್ಟೇ, ಕಾರ್ಯರೂಪಕ್ಕೆ ಯಾವ್ದು ಆಗ್ತಾ ಇಲ್ಲ.
ಮುಂದಿನ ಕ್ರಮ ಏನ್ ನಿಮ್ದು ಅದಕ್ಕೆ?
ಇಲ್ಲ, ನಾವು ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ. ಇವಾಗೆಲ್ಲ ಮನವಿ ಕೊಟ್ಟಿದ್ದೀವಿ, ಇದೆಲ್ಲ ಮುಂದೆ ಮೇಲಧಿಕಾರಿಗಳಿಗೆ ಮತ್ತೆ ಲೋಕಾಯುಕ್ತ ದೂರು ಕೊಟ್ಟು ನಾವು ಇಲ್ಲಿ ಕ್ರಮ ಕೈಗೊಳ್ತೀವಿ, ಇಲ್ಲ ನಾವು ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಕ್ರಮ ಮಾಡ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕು.
ವಿಶೇಷವಾಗಿ ಯಾವ ಅಧಿಕಾರಿ ಸರಿಯಾಗಿ ಕೆಲಸ ಮಾಡ್ತಲ್ಲ ಅಂತ ನಿಮ್ಮ ಭಾವನೆ?
ಬಹಳ ಇದ್ದಾರೆ, ಬೆರಳೆಣಿಕೆ ಎಷ್ಟಲ್ಲ, ಬಹಳ ಇದ್ದಾರೆ. ಯಾವ ಅಧಿಕಾರಿಗಳು 10 ಗಂಟೆ ಕಚೇರಿಗೆ ಸಮಯಕ್ಕೆ ಬರ್ತಾರೆ, ಯಾರು ID card ಹಾಕ್ತಾರೆ, 5:30 ಮಾತ್ರ ಮನೆಗೆ ಹೊಟ್ಟೋಗ್ತಾರೆ. ಯಾರ ಟೈಮಿಗೆ ಬರ್ತಾರೆ ಅದನ್ನ ಹೇಳಿ ನೋಡೋಣ.